Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಮೆಂತೆ ಗೊಜ್ಜು ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಚಳಿಯಲ್ಲಿ ಈ ಮೆಂತೆ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದು ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ತೀನಿ. ಮೆಂತೆ ಗೊಜ್ಜಿಗೆ ಬೇಕಾಗಿರುವಂಥ ಪದಾರ್ಥಗಳು: ಈರುಳ್ಳಿ, ಬೆಳ್ಳುಳ್ಳಿ, ಮೆಂತ್ಯ, ಸಾಂಬಾರು ಪುಡಿ, ಖಾರದ ಪುಡಿ, ಅರ್ಶಿನದ ಪುಡಿ, ಹುಣ್ಸೆಹಣ್ಣು ರಸ, ಕರಿಬೇವು, ಟೊಮೊಟೊ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ ನೋಡಿ. ಬಾಣಲಿ ಇಟ್ಟು ಒಂದು 6 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ನೋಡಿ, ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಚಟ್ಪಟ ಅನ್ನಬೇಕು. ನೋಡಿ, ಸಾಸಿವೆ ಎಲ್ಲ ಚಟ್ಪಟ ಅಂದಿದೆ. ಇವಾಗ ಮೆಂತ್ಯಕಾಳು ಹಾಕಬೇಕು. ಸ್ವಲ್ಪ ಮೆಂತ್ಯ ಬಣ್ಣ ಬಂದಮೇಲೆ ಇದಕ್ಕೆ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಸೇರಿಸ್ಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈ ಚಳಿಯಲ್ಲಿ ಈ ರೀತಿ ಮೆಂತ್ಯ ಗೊಜ್ಜು ಮಾಡ್ಕೊಂಡು ತಿಂತಾಯಿದ್ರೆ ಮುದ್ದೆ, ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಮುದ್ದೆಗೆ ಈ ಒಂದು ಮೆಂತ್ಯ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಈ ಮೆಂತ್ಯ ಕಾಳಿಂದ ಮಾಡಿರೋದು. ಮೆಂತ್ಯ ಮತ್ತು ಹುಣ್ಸೆಹಣ್ಣು ರಸ, ಇದು ಬೆಳ್ಳುಳ್ಳಿ, ಇದೆಲ್ಲ ಈ ಚಳಿಗೆ ತಕ್ಕಂತೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಈ ರೀತಿ ಉದ್ದುದ್ದ ಕಟ್ ಮಾಡಿದ್ರೆ ಅಂದರೆ ಬೇಗ ಮೆತ್ತಗಾಗುತ್ತೆ, ಅದಕ್ಕೋಸ್ಕರ ಉದ್ದುದ್ದ ಕಟ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಇದೊಂದು ಸ್ವಲ್ಪ ಬೇಯಲಿ. ಈಗ ಅರಿಶಿನದ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಸಾರ್ಗೆ ಹಾಕೋ ಸಾಂಬಾರು ಪುಡಿ ಹಾಕಬೇಕು. ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಹುಣ್ಸೆಹಣ್ಣು ರಸ ಸೇರಿಸ್ತಾ ಇದ್ದೀನಿ. ಈಗ ಇನ್ನು ಸ್ವಲ್ಪ ನೀರು ಸೇರಿಸ್ತೀನಿ.
ನೋಡಿ, ನೀರು ಸೇರಿಸಿದ ಮೇಲೆ ನೋಡಿ, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಮಂದಾನೂ ಇರಬಾರ್ದು. ಆ ರೀತಿ ಇದನ್ನು ನೀರು ಹಾಕಿ ಕಲಿಸ್ಕೊಳ್ಬೇಕು ನಾವು. ನೋಡಿ, ಉಪ್ಪು ಖಾರ ಎಲ್ಲ ಇವಾಗ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಗಟ್ಟಿಗೂ ಮಾಡಬಾರ್ದು, ತುಂಬ ನೀರಂಗೂ ಮಾಡಬಾರ್ದು. ಮೀಡಿಯಮ್ ಆಗಿ ನಾವು ಮುದ್ದೆಗೆ ಯಾವ ರೀತಿ ಇರಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಇದನ್ನು ತಟ್ಟೆ ಮುಚ್ಚಿ ಒಂದೆರಡು ಕುದಿ ಬರ್ಸ್ಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಅಡುಗೆ ಮನೆ ಅಂದಮೇಲೆ ಎಣ್ಣೆ ಸಿಡಿಯೋದು ಅದೆಲ್ಲ ಕಾಮನ್ ಆಗಿರುತ್ತೆ. ಈ ಅಡುಗೆ ಮನೆಯಲ್ಲಿ ಕೋಲ್ಗೇಟ್ ಪೇಸ್ಟ್ನ ಒಂದು ಚಿಕ್ಕದಾಗಿ ತಂದು ಇಟ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ನೋಡಿ, ಈಗ ಎಣ್ಣೆ ಸ್ವಲ್ಪ ಸಿಡೀತು. ಇದಕ್ಕೆ ನಾನು ಹಚ್ಚಿರೋದ್ರಿಂದ ಅದು ಬೊಬ್ಬೆ ಬರೋದಿಲ್ಲ ಮತ್ತು ತಣ್ಣಗಾಗುತ್ತೆ. ಇದು ಹಾಕ್ದಿರ ಇದ್ದರೆ ನಾವು ನೀರಲ್ಲಿ ತೊಳ್ಕೊಳ್ಳೋದು, ಕೊಬ್ಬರಿ ಎಣ್ಣೆ ಹಚ್ಚೋದು ಆ ರೀತಿ ಮಾಡಿದ್ರೆ ಬೊಬ್ಬೆ ಬಂದ್ಬಿಡುತ್ತೆ. ಈ ರೀತಿ ಕೋಲ್ಗೇಟ್ ಹಚ್ಚೋದ್ರಿಂದ ಬೊಬ್ಬೆ ಏನೂ ಬರೋದಿಲ್ಲ, ಕೂಲಾಗಿ ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಅಡುಗೆ ಮನೆಯಲ್ಲೂ ಈ ಥರ ಚಿಕ್ಕದೊಂದು ಕೋಲ್ಗೇಟು ತಂದಿಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ಮೆಂತ್ಯ ಗೊಜ್ಜು ರೆಡಿಯಾಗಿದೆ, ನೋಡೋಣ. ನೋಡಿ, ಈ ರೀತಿ ಕುದಿಬೇಕು, ತುಂಬ ಜಾಸ್ತಿ ಕುದ್ಸೋಕೆ ಹೋಗ್ಬಾರ್ದು. ಈಗ ಕರೆಕ್ಟಾಗಿದೆ. ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನೋಡಿ, ರೆಡಿಯಾಗಿದೆ. ಇವಾಗ ನಾನು ಸರ್ವಿಂಗ್ ಬೌಲ್ ತೆಗಿತೀನಿ. ನೋಡಿ, ತುಂಬ ರುಚಿಕರವಾದ ಮೆಂತ್ಯ ಗೊಜ್ಜು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ಚಳಿಯಲ್ಲಿ ತಿಂತಾಯಿದ್ರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. Okay friends, like, share, subscribe ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.